ನಾವಿವತ್ತು Mysuru ಇನಲ್ಲಿರುವಂತಹ ಅಂಬಾವಿಲಾಸ ಅರಮನೆ ಮುಂಭಾಗ ಇದ್ದೇವೆ. ಈ ಒಂದು ಅಂಬಾವಿಲಾಸ ಹಾಗೂ ವಸ್ತು ಪ್ರದರ್ಶನಕ್ಕೆ ಸಂಪರ್ಕವನ್ನು ಕಲ್ಪಿಸಿಕೊಡುವಂತಹ ಸುರಂಗ ಮಾರ್ಗದಲ್ಲಿ ಯಾವುದೇ ರೀತಿಯ ಒಂದು ಶುಚಿತ್ವವನ್ನು ಕಾಪಾಡಿಕೊಳ್ತಾ ಇಲ್ಲ, ಇಲ್ಲಿನ ಪಾದಾಚಾರಿಗಳಿಗೆ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳಿ ಇದೇ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಇಂಡಿಯನ್ ಟಿವಿಯಿಂದ ಪ್ರತ್ಯಕ್ಷ ವರದಿಯನ್ನು ಕೊಡಲಾಗಿತ್ತು. ಇದೇ ಒಂದು ವರದಿಯನ್ನ ಆಧರಿಸಿದಂತಹ Mysuru ಇನ ಅಧಿಕಾರಿಗಳು ಇದೀಗ ಈ ಒಂದು ಸುರಂಗ ಮಾರ್ಗವನ್ನ ಶುಚಿಗೊಳಿಸುವಂತಹ ಕೆಲಸವನ್ನ ಮಾಡಿರುವಂತಹದ್ದು. ನೀವಿಲ್ಲಿ ದೃಶ್ಯಾವಳಿಗಳಲ್ಲಿ ನೋಡ್ತಾ ಇರ್ಬೋದು. ಇದೇ ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು ಇಂಡಿಯನ್ ಟಿವಿ ಇದೇ ಸ್ಥಳದಿಂದ ಪ್ರತ್ಯಕ್ಷ ವರದಿಯನ್ನು ಬಿತ್ತರಿಸಿತ್ತು. ಅಂದ್ರೆ ಈ ಒಂದು ಸ್ಥಳದಲ್ಲಿ ಯಾವುದೇ ರೀತಿಯ ಒಂದು ಶುಚಿತ್ವವನ್ನು ಕಾಪಾಡಿಕೊಂಡಿರಲಿಲ್ಲ. ಇದೇ ಒಂದು ಆ ಮೆಟ್ಟಿಲುಗಳ ಮೇಲೆ ಪ್ಲಾಸ್ಟಿಕ್ ಆಗಿರ್ಬೋದು, ಪೇಪರ್ಗಳಾಗಿರ್ಬೋದು, ಇನ್ನಿತರ ವಸ್ತುಗಳು ಇದೇ ಜಾಗದಲ್ಲಿ ಬಿದ್ದಿದ್ದು, ಮತ್ತೆ ಇಲ್ಲಿನ ಗೇಟ್ ಕೂಡ ಓಪನ್ ಇರಲಿಲ್ಲ. ಪಾದಾಚಾರಿಗಳಿಗೆ ಸಾಕಷ್ಟು ರೀತಿಯಲ್ಲಿ ತೊಂದರೆ ಉಂಟಾಗ್ತಾ ಇದ್ದ ಉಂಟಾಗ್ತಾ ಇತ್ತು ಅಂತಾನೆ ಹೇಳ್ಬೋದು. ಇದನ್ನ ಆಧರಿಸಿದಂತಹ ಇಂಡಿಯನ್ ಟಿವಿ ಇದೇ ಜಾಗದಿಂದ ಒಂದು ವರದಿಯನ್ನು ಬಿತ್ತರಿಸಿತು. ಈ ಒಂದು ವರದಿಯನ್ನು ಆಧರಿಸಿದಂತಹ ಇಲ್ಲಿನ Mysuru ಅಧಿಕಾರಿಗಳು ಈ ಒಂದು ಸ್ಥಳವನ್ನ ಶುಚಿತ್ವಗೊಳಿಸಿ ಪಾದಾಚಾರಿಗಳಿಗೆ ಓಡಾಡ್ಲಿಕ್ಕೆ ಅನುಕೂಲವನ್ನು ಮಾಡಿಕೊಡುವಂತಹ ಈ ಒಂದು ಕೆಲಸಕ್ಕೆ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈಗ ಇದೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ದಸರಾಗೆ ಸಾಕಷ್ಟು ರೀತಿಯಲ್ಲಿ ಪ್ರವಾಸಿಗರು ಈ ಒಂದು Mysuru ಇಗೆ ಆಗಮಿಸ್ತಾರೆ. ಅಂದ್ರೆ ಅವ್ರೇನಾದ್ರೂ ಕೂಡ Mysuru ಇನ ಅರಮನೆಗೆ ಬರಬೇಕು ಅಂದ್ರೆ, ಅರಮನೆಯಿಂದ ವಸ್ತು ಪ್ರದರ್ಶನಕ್ಕೆ ಹೋಗ್ಬೇಕು ಅಂದ್ರೆ ಇದೇ ಒಂದು ಸುರಂಗ ಮಾರ್ಗದಲ್ಲಿ ಹೋಗ್ಬೇಕಾಗಿರುತ್ತೆ. ಅಂದ್ರೆ ಇಲ್ಲೆಲ್ಲ ಕೂಡ ಗ್ಲಾಸ್ಗಳಾಗಿರ್ಬೋದು, ಪ್ಲಾಸ್ಟಿಕ್ಗಳಾಗಿರ್ಬೋದು, ಇನ್ನಿತರ ವೇಸ್ಟೇಜ್ ವಸ್ತುಗಳು ಇದೇ ಜಾಗದಲ್ಲಿ ಬಿದ್ದಿದ್ದು, ಈಗ ಇದೆಲ್ಲವನ್ನು ಕೂಡ ಶುಚಿಯನ್ನುಗೊಳಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಈಗ ಇಲ್ಲಿರುವಂತಹ ಒಂದು ಪ್ರಮುಖವಾಗಿರುವಂತಹ ಕೆಲಸ ಅಂದ್ರೆ ಈ ಒಂದು ಸ್ಥಳದಲ್ಲಿ ಒಂದು ವಿದ್ಯುತ್ ಬಲ್ಬ್ಗಳನ್ನ ಅಳವಡಿಸಬೇಕಾಗಿರುವಂತಹ ಒಂದು ಕೆಲಸ ಮಾತ್ರ ಪೆಂಡಿಂಗ್ ಉಳಿದುಕೊಂಡಿರುವಂತಹದ್ದು. ಈಗ ಒಂದು ಆ ಬಲ್ಬ್ಗಳನ್ನ ಅಳವಡಿಸುವಂತಹ ಕೆಲಸವನ್ನ ಇಲ್ಲಿನ ಅಧಿಕಾರಿಗಳು ಮಾಡಬೇಕಾಗಿರುತ್ತೆ. ಮತ್ತೊಂದಾಗಿ ಇಲ್ಲಿ ನಾವು ನೋಡೋದಾದ್ರೆ ಇದ್ದಂತಹ ಒಂದಷ್ಟು ಕೆಲಸಗಳನ್ನ ಇಲ್ಲಿನ ಅಧಿಕಾರಿಗಳು ಅದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ನಿರ್ವಹಿಸಿದ್ದಾರೆ ಅಂತಾನೆ ಹೇಳ್ಬೋದು. ಕೊನೆಯದಾಗಿ ಇಲ್ಲಿ ಒಂದು ವಿದ್ಯುತ್ತನ್ನ ಸರಿಯಾಗಿ ಅಳವಡಿಸ್ಬಿಟ್ರೆ ಇಲ್ಲಿನ ಸಂಪರ್ಕ ಮಾತ್ರ ಆ ಪ್ರವಾಸಿಗರಿಗೆ ಓಡಾಡ್ಲಿಕ್ಕೆ ಅನುಕೂಲ ಆಗುತ್ತೆ ಅಂತಾನೆ ಹೇಳ್ಬೋದು. ಇಲ್ಲೆಲ್ಲವೂ ಕೂಡ ದೃಶ್ಯಾವಳಿಗಳಲ್ಲಿ ನಾವು ಈ ಹಿಂದೆ ತೋರಿಸಿದ್ದು ಇದೇ ಒಂದು ಸ್ಥಳದಲ್ಲಿ ಅತಿ ಹೆಚ್ಚಿನದಾಗಿ ಗ್ಲಾಸ್ ಚೂರುಗಳು, ಪ್ಲಾಸ್ಟಿಕ್, ಇನ್ನಿತರ ವಸ್ತುಗಳು ಯಾವುದೇ ಕಾರಣಕ್ಕೂ ಪ್ರವಾಸಿಗರು ಓಡಾಡ್ಲಿಕ್ಕೆ ಆಗದಂತಹ ಪರಿಸ್ಥಿತಿಯಲ್ಲಿ ಈ ಒಂದು ಜಾಗ ನಿರ್ಮಾಣವಾಗಿತ್ತು. ಆದರೆ ಇದೀಗ ಇಂಡಿಯನ್ ಟಿವಿಯ ವರದಿಯನ್ನ ನೋಡಿದಂತಹ ಅಧಿಕಾರಿಗಳು ಇದೀಗ ಇದೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಶುಚಿಗೊಳಿಸುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ಈ ಒಂದು ಮಾರ್ಗ ಅಂದ್ರೆ ಅರಮನೆ ಮತ್ತೆ ಇಲ್ಲಿ ವಸ್ತು ಪ್ರದರ್ಶನಕ್ಕೆ ಹೋಗುವಂತಹ ಮಾರ್ಗ ಸಂಪೂರ್ಣವಾಗಿ ಅಚ್ಚುಕಟ್ಟಾಗಿದೆ. ಇಲ್ಲಿನ ಪ್ರವಾಸಿಗರು, ಇಲ್ಲಿಗೆ ಬರುವಂತಹ ಪ್ರವಾಸಿಗರು ಈ ಒಂದು ಮಾರ್ಗದಲ್ಲಿ ಓಡಾಡಲಿಕ್ಕೆ ಅನುಕೂಲ ಆಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಪವನ್ ಗೌಡ ಜೊತೆ Sudeep, Indian T V, Mysuru.